So hi hello friends, welcome to new vlog Kanthi Bro YouTube channelಗೆ. So ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನಪ್ಪ ತೋರಿಸ್ತಾ ಇದ್ದೀನಿ ಅಂದರೆ, ನಮ್ಮ ಪ್ರತಿಯೊಬ್ಬರು ಸ್ನೇಹಿತರೆಲ್ಲ ಸೇರಿಕೊಂಡು ಸ್ಟೇಜ್ನ ರೆಡಿ ಮಾಡ್ತಾ ಇದ್ದೀವಿ. ಗಣೇಶನಿಗೆ ಬೇಕಾಗಿರುವಂಥ ಒಂದು ಸ್ಟೇಜ್ನ ನಾವೇ ಕಬ್ಬಣದಲ್ಲಿ ಪ್ರತಿಯೊಬ್ಬರು ಎಲ್ಲ ಸೇರಿಕೊಂಡು ಸ್ಟೇಜ್ ಮಾಡ್ತಾ ಇರ್ತೀವಿ. ತುಂಬಾ ಫನ್ನಿಯಾಗಿ ಕಾಮಿಡಿಯಾಗಿ ಇರ್ತಾನೆ ಅಂತಲೇ ಹೇಳ್ತೀನಿ. ವಿಡಿಯೋ ಅಂಟಿಲ್ ಕೊನೆವರೆಗೂ ನೋಡಿ. ಒಂದು ವಿಲೇಜಲ್ಲಿ ಎಲ್ಲ ಹುಡುಗರು ಸೇರಿಕೊಂಡು ಯಾವ ರೀತಿ ಮಜಾ ಮಾಡ್ಕೊಂಡು ಸ್ಟೇಜ್ನ ಮಾಡ್ತೀವಿ, ಯಾವ ರೀತಿ ಪ್ರಿಪ್ರೇಷನ್ ನಡೀತಾ ಇರುತ್ತೆ ಗಣೇಶನಿಗೋಸ್ಕರ ನೋಡಿ ಬ್ರೋ.
ಜಿಂಬಾಯ್.
ಒಳ್ಳೆ ಶಾಟ್ ಬಿತ್ತು. ಡೇಂಜರ್ ಇದೆಯಲ್ಲ ಅಣ್ಣ, ವಿಡಿಯೋ ಮಾಡ್ಕೊಂಡು ಈಗ ನಾನು ಕುಡ್ಕೊಂಡ್ ಬಂದಿರೋ ನಾನೀಗ.
ಏಯ್, ಏನಾಯ್ತು? ಏ ನೋಡಿ ಗಾಯ್ಸ್,
ಗಾಯ್ಸ್ ನೋಡಿ ಗಾಯ್ಸ್,
ಅಣ್ಣ ಮಗ ದೋಸಣ್ಣ.
ಬಿಳಿ ಬಟ್ಟೆ ಅವರು.
ಇಲ್ಲಿ ನೋಡಿ ಗಾಯ್ಸ್, ಒಂದು ಪ್ಯಾಂಟ್.
ಅವ್ನ ಟಿವಿ ಮೇಲೆ ಬರೇನೆ ಹಾಕ್ಬಿಟ್ಟವ್ರು.
ರಾಘವನ್ ರಾಣ ಅಂತದೆ. ನೀ ಬಾರೋ ಎಡ.
ಎತ್ರ ಎತ್ರ.
ಬುಡ್ರು.
ಓರಿ.
ಓಯ್ ದಿಕ್ಕೋ ಬಾಯಿಗೆ.
ಓ ಯಪ್ಪ, ಏನೇ ಮಾತಾಡ್ತಾರೆ ಕಣ್ರೀ. ಲೌಡೆ.
ಅದ್ರಾಗೆ ಐತವ.
ಅದು ಯಾಕೆ ಬಿಟ್ಟು ಬಂದೆ ನೀನು?
ಕಲ್ಲ ಉಟ್ಪೆ.
ನೀನು ಮಾಡ್ತೀನಿ, ನೀನು ಜ್ಯೋತಿನಾರು ಕೊಡು, ನೀನು ಫೋನ್ ಹಾಕಿ.
ಲೋ ಮುಚ್ಚಿ, ಅವ್ನ್ ತೋರ್ಸ, ಅವ್ನ್ ಆಗಿರೋದ್ ಬಟ್ಟೆ ಕೈನ್ ತೋರ್ಸೋ.
ಅದೋಡಲ್ಲಿ
ಯವ್ವ.
ಲೋ ಅಲ್ಲ ಕಲ ಒರಿಯಪ್ಪ ಮಾಡ್ತಿದ್ಯಲ್ಲ.
ನೋಡಿ ಗಾಯ್ಸ್, ನಾನು ಹೋಗಿ ಹಿಂಗ್ ಬರೋಷ್ಟಕ್ಕೆ ನಮ್ಮ ಎಂಡ್ರದ್ ಬಟ್ಟೆ ಗಲೀಜು ಮಾಡೋರೆ. ಅವ್ನ ನನ್ಗೆ ಹೊಡಿ.
ನಿನ್ನೆ ವಾಂತಿ ಮಾಡ್ಕೊಂಡು ಫ್ರೆಂಡ್ಸ್.
ಏ ಕೋಲಾಟ ಓಡಾಡ್ಬಿಡಲಿ.
ಮೊನ್ನೆ ನೈಟ್ ಸ್ವಲ್ಪ ಕೋಲಾಟ ಜಾಸ್ತಿ ಆಗ್ಬಿಟ್ಟಿದೆ ಅವ್ನಿಗೆ.
ಏನ್ ತಗ್ಬಿಟ್ಟೆ ಅನ್ನೋದು ಜೇರಿ. ಬಾರೋ ಬಾರೋ.
ಬರ್ಲೇ ಬಲ್ರಿ ಅದು.
ಬರ್ಲಿಲ್ಲ ಮತ್ತೆ ಹಿಂಗ್ ಹೋಗಿ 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 ರೂಢಿ ಆಗ್ಬಿಟ್ಟೈತೆ.
ಇನ್ನೊಂದು ಮಾಡೋದು ಅಂತ.
ನಾನ್ ಸರಿಯಾಗಿ ಮಾಡಲ್ವಾ ಅಂದಿದ್ದು ನಾನು.
ಹನುಮಂತನಾಗಿರೋ ಸುಮ್ಮನೆ ಬೇರೆ ಏನಾಗಿರೋ ಏನಿಲ್ಲ.
ಮಾಡಲ್ಲ ಅಂತಲ್ಲ.
ಬಿಚ್ಚಂಗೆ ಮಾಡ್ಬಿಟ್ಟಿದ್ರು. ಅಯ್ಯೋ, ಏನ್ ನೋಡ್ರು ಮೊಬೈಲ್ ಎತ್ತಿ ವಿಡಿಯೋ ಮಾಡೋದಾಯ್ತು.
ಅದೇ ಜಲ್ಗಾರ.
ಜುಲ್ಗಾರ ಜಲ್ಗಾರ ಅಲ್ಲ.
ಇರೋದು.
ಗೊತ್ತಿಲ್ವಾ?
ಅದ ಬತ್ತ.
ಕನ್ನಡ ನನ್ನ
ಏನಿಲ್ಲ, ಬೆಣೆ ಬಿದ್ಬಿಡ್ತವೆ ಎರಡು.
ರೋಹಿತ ಜಿಮ್ಗೂ ವರ್ಕೌಟ್ ಮಾಡಿದ ಚೆನ್ನಾಗಿ.
ನೀನೇನೋ ಮಜಾ ಕೊಟ್ರೆ ಮಾಡ್ತಾನಪ್ಪ.
ಅವನಿದ್ರೆ ಮಜಾ ಕಣೋ, ಅವನಿದ್ರೆ ಮಜಾ.
ನೀನ್ ತಾನೇ ಜೊತೆಗೆ ಹೋದು, ನೀನ್ ಮಜಾ ಕೊಡ್ಬೇಕು.
ನಮ್ಮಿಬ್ರು ಊಟ ನಾವಿಬ್ರು ಮಾಡ್ಕೊಪ್ಪ, ನೀಟಾಗಿ ಹೋಗು.
ಅವನೇ ಕಣೋ ಬೆಳಗ್ಗೆ ಬೆಳಗ್ಗೆಲ್ಲ ಹೇಳ.
ಏನೋ ಅವ್ನು ಹಿಂಗ್ ಮಾಡ್ತಾನೆ, ನೀನ್ Road roller
ಹೇಳ.
Roller,
ಏನೇನು?
road roller.
Paint roller ಅಷ್ಟೇ ಗೈಸ್,
Roller.
ನೀ ಹೇಳ.
Paint roller.
Point roller ಅಂತೆ ಮೆಟ್ರೋ.
ಏ ಲೌಡೆ, Road roller
ರೋಲ್ ರೋಲ್.
road ರೋಡಲ್
ಹೇಳ ಇವಾಗ.
ರೋಡ್
ರೋಡ್
ರೋಲರ್.
ಬಾ, ನೀನನ್ ಬರ.
ಏ, ಬಾರ ಇಲ್ಲಿ. ರೋಡ್ ರಾಯಲ್ ಅನ್ನು.
ಹೋಗೋ ರೋಡ್ ರಾಯಲ್ ಅಂತೆ.
ಅವೆಲ್ಲ ಬೇಡ.
ಯೂಟ್ಯೂಬ್ ಹಂಗೆ ಹೊಡೆದೇ ಹೊಡೆದಸ್ತು ಹಂಗೆ ಯೂಟ್ಯೂಬ್.
ರೋಡ್ ರೋಲರ್ ಲೇ ಮೆಟ್ಲು ಇಲ್ಲ, ನಮ್ಮ ಅಪ್ಪ ಹೊಡಿತಾನ.
ಕರ್ಕೊಂಬೋಗು ನಿಮ್ಮ ಅಪ್ಪನ.
Range Rover.
Guys, ಇವತ್ತು ಗಣೇಶನ ಸ್ಟೇಜ್ ಮಾಡ್ತಾ ಇದ್ರಲ್ಲ, 4 ಸ್ಟೇಜ್ ಆಗಿದ್ದಾವೆ.
ಹೌದು ಹೌದು.
ಸೊ ನಿಮ್ಗೇನಾದರೂ ಸ್ಟೇಜ್ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮನ್ನ ಕಮೆಂಟ್ ಮಾಡಿ.
ಸ್ಟೇಜ್ ಅಂದ್ರೇನು? ಸ್ಟೇಜ್ ಅಂದ್ರೇನು?
ಸ್ಟೇಜ್ ಹೇಳಪ್ಪ.
ಸ್ಟೇಜ್ ಅಂದ್ರೇನು? ಸ್ಟೇಜ್ ಅಂದ್ರೇನು?
ಅಯ್ಯೋ,
ಏನು ಎರಡಂದ್ರೆ ದುಡ್ಕಿ ನಾನು.
ಯಾವ ಸ್ಟೇಜ್ ಅಂತ ಕೇಳು, ಯಾವ ಸ್ಟೇಜ್ ಅಂತ ಕೇಳು.
ಯಾವ
ಸ್ಟಾರ್ಟ್.
ಬರಪ್ಪ ಬರಪ್ಪ
ರಾಕೆಟ್ ರಾಕೆಟ್ ಇಕ್ಕೋ ಕರಿಯಾ.
ಬರೀ.
ಬೆಳೆ ಬಿದ್ರು ಗೈಸ್, ಬೆಳೆ ಬಿದ್ರು, ಬೆಳೆ ಬೀಳ್ತವೆ.
ಏನು ಅವನು ಐಶ್ವರ್ಯ ರೈ, ನೀನು ಇವನು ಐಶ್ವರ್ಯ ರೈ, ಅವ್ನು ಶೇಖ್ ಶಕೀಲ.
ಹೋಲಿ ಹೋಗು, ಶೆಟ್ರ್ ಹಾಕ್ತೀನಿ, ಕೋಲ ತಗೊಳ್ಳಾಕ್ಬಿಡಿ.
ಪೂರ್ತಿ ಮುರ್ದಾಕಿ ಹೇಳ್ತೀನಿ. ಒಂಚೂರು ಏನಾಗಿಲ್ಲ.
ಚಚ್ಚು ನೀನ್ ಚಚ್ಚದ್ರಲ್ಲಿ ಎಕ್ಸ್ಪರ್ಟ್, ಚೆನ್ನಾಗಿ ಚಚ್ಚು,
ಎಲ್ಲೈತೆ? ಓಯ್ ಮುರ್ದಾಗ್ತದೆ, ಏಯ್ ರೋಡ್ಗಿಕ್ಕ.
ಕೊಡೈಕೆನಾಲ್ ಬಂದಿತ್ತು ಗೊತ್ತಾ? ಕೊಡೈಕೆನಾಲ್ ಜಾಮಲ್ಲಿ ಹೋಗಿ ಅವನೇ ಫೋನ್ ಮಾಡಿದ್ದ ಕಸ್ಟಮರ್, ನಮ್ದು ಓನ್ ಗಾಡಿ ತಗೊಂಡೋಗ್ಬಿಟ್ಟು ಖಾಲಿ ಎತ್ಕೊಂಡು ಬಂದ ಸೇಲಮಲ್ಲಿ. ಗಾಡಿ ಇದ್ರೆ ನಮ್ ಗಾಡಿ ಫ್ರೀ ಇದ್ರೆ ಬರ್ರಿ, ನಾನು ಅಪ್ ಅಂಡ್ ಡೌನ್ ಕೊಡ್ತೀನಿ ಇಂದ.
ಚೆನ್ನಾಗಿ ಚಚ್ತೀಯಾ ಸಿದ್ದಣ್ಣ?
ಇಲ್ಲ, ನಾನು ಈಶಾ ಫೌಂಡೇಶನ್ ಇದ್ದೆ. ಇಲ್ಲಪ್ಪ, ಗಾಡಿ ಯಾರು ಫ್ರೀ ಇಲ್ಲ.
ಬಾಯ್
ಚಚ್ಚು ಚಚ್ಚು ಚಚ್ಚಿದು
ಗಂಗಮ್ಮ ಚಚ್ಚೆ ನೋಡಿದಿ
ಅಲ್ಲಪ್ಪ, ನನ್ ಇದು
ಅಯ್ಯೋ,
ಚಚ್ಚು.
ಕಡೆಗೆ
ಅಪ್ಪ, ಅದೇ ಅದು ಅದರಿಂದನೇ ರೂಢಿ ಆಗ್ಬಿಟ್ಟೈತಿ ನಿನ್ಗೆ ಅದೇ ಗಂಗಮ್ಮಯ್ಯ ಚಚ್ಚೋದು.
18 ರೂಪಾಯಿ 19 ರೂಪಾಯಿ ಕಮ್ಮಿ ಮಾತಾಡ್ಬೇಡ ಅಂದಲ್ಲ.
ಬಾಯ್ಲಿ ಒಂದೇ ಏಟು ಬ್ಯಾನ್ ಬಿಡ್ತಿ.
ಉಯ್ದು ಬಿಡ್ತೀನಿ, ಕಣ್ಣಿಗೆ ಬಿದ್ದಿದೆ.
ಏನ್ನ
ಅವನು
ನಾನೇ ಪೈಂಟರ್ ಅಂದ್ರೆ ಪೈಂಟಾಗಿ ಸ್ನಾನ ಮಾಡ್ಕೊಂಡ್ಬಿಟ್ಟವ್ರೆ. ತಿಕ್ಕೋ ಚಿನ್ನ ಚೆನ್ನಾಗಿ.
ಏನು ಮಾಡಿದೆ ಇವತ್ತು ಕೆಲಸ ನೀನು?
ನಾನು ಆಲ್ ಗ್ರೌಂಡು.
ಆಲ್ರೌಂಡ್ರು.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಗ್ರೌಂಡ್ ಮೈ ಗ್ರೌಂಡ್.
ನೀವೇನು ಮಾಡಿದ್ರಿ ನೀವಿಬ್ರು?
ನಾ ಬಂದು
ಕೈ ಕಟ್ಕೊಂಡ ಕೋಲಾಟ ಆಡ್ದ.
ಟ್ರೋಲ್ ಇವತ್ತು.
ಫ್ರೆಂಡ್ಸ್, ನಾನ್ ಮಾತ್ರ ಅವ್ನಿಗೆ ಮಾಡಿದ್ದು, ಇವನೇನು ಮಾಡ್ಲಿಲ್ಲ.
ಬರೀ ಇಂಥದೆಯಾ?
ಗಾಯ್ಸ್ ಎಲ್ಲ ಅರ್ಥ ಮಾಡ್ಕೊಳ್ಳಿ.
ಅರ್ಥ ಮಾಡ್ಕೊಂಡು ಮೊನ್ನೆಲ್ಲ ವಾಂತಿ ಮಾಡ್ಕೊಂಡ ಫ್ರೆಂಡ್ಸ್.
ಇದು ಹುಡುಗಿ ಹೆಂಗ್ ಕೊಟ್ಟೆ ಅಲ್ಲಾಡ್ತದಲ್ಲಯ್ಯ.
ಅಭಿ ಆಪಲ್.
ಎಷ್ಟಾಗಿತ್ತು?
ನೀನೆಲ್ಲ
ಸೇಮ್ ಡ್ರ್ಯಾಗನ್ ಫಿಲ್ಮ್ ಅಲ್ಲಿ ಹೀರೋ ಇಲ್ವಲ್ಲ, ಸೇಮ್ ಅದೇ ತರ.
ನೋಡ್ದ ಫಿಲಮ್ ಅದನ್ನ ಹೆಂಗ?
ನಿನ್ನ ಕಾಣದೇನೆ ನಾನು ಮಣ್ಣು.
ಡ್ರ್ಯಾಗನ ನಾನು ಹೇಳ್ತೀನಿ, ಒಂದು ಪಿಕ್ಚರ್ ನೋಡ್ತೀಯಾ? ಶುಭಮ್ ನೋಡಿದ್ಯಾ? ಏಯ್, ನೀನ್ ನಿಜ ಪ್ಲೇ ಮಾಡಿದ್ಯಾ ಕಣಲೋ.
ಹೇಗೆ ಅನ್ಸ್ತಾ ಇದೆ ಇದು?
Please follow and support my
ಹೇಗೆ ಅನ್ಸ್ತಾ ಇದೆ ಇದು? ಸ್ಟೇಜ್ ಚೆನ್ನಾಗಿದೆಯಾ?
ಬ್ರೋ, ಈ ಸ್ಟೇಜ್ ಮಾಡೋಕ್ಕೆ ಏನು ನಮ್ಮ ತೃಪ್ತಿ ಅಂದ್ರೆ ಬ್ರೋ, ಇವಾಗ ಫಸ್ಟ್ ಗಣೇಶ ನೆಲದ ಮೇಲೆ ಕೂರಿಸ್ತಾ ಇದ್ದು, ಇವಾಗ ಸ್ವಲ್ಪ ನಾವು ಅಪ್ಗ್ರೇಡ್ ಆಗಿ ಒಂದೇನೋ ಒಂದು ಸ್ಟೇಜ್ ಮಾಡೋಣ ಅಂದ್ರೆ, ಹಂಗೆ ನಾವು ಬೆಳೀತಾ ಬೆಳೀತಾ ಏನೋ ಒಂದು ಸ್ವಲ್ಪ ಬೆಳೀತಾ ಬೆಳೀತಾ ಏನಾದ್ರು ಒಂದು ಸ್ವಲ್ಪ ಅಪ್ಗ್ರೇಡ್ ಮಾಡೋಣ ಅಂದ್ರೆ.
ಕರೆಕ್ಟಾಗಿ
ಕುಡಿತಾ ಹಂಗಲ್ಲ ಹಿಡಿಯೋದು.
ಇವಾಗ ಹೋದ್ ವಿಡಿಯೋ ನಾವು ಯೂಟ್ಯೂಬ್ ಬಿಟ್ಟಿದ್ದೀವಿ. ಏ, ತಡಿಯೋದು ಏನು ಇಷ್ಟ ಬರುತ್ತೆ ನಂಗೆ ಕರ್ಕೊಂಡಿದ್ದೀನಿ, ಹೋಗಿ ಹಿಂದಕ್ಕೆ.
ಏನಾಗಲ್ಲ ಹೇಳ್ರಿ.
ಗಣೇಶನ್ ಕುಣ್ಸೋಕ್ಕೋಸ್ಕರ ಯಾರು ಸಪೋರ್ಟ್ ಮಾಡ್ತೀವಿ. ಇನ್ನೂ ಒಂದು ವಾರ ಇದೆ. ಇಲ್ಲ, ಯಾವನೆಲ್ಲ ಈ ವೈಟ್ ಕಲರ್ ಅಲ್ಲಿ ನಮ್ ಗ್ಯಾಂಗಲ್ಲಿ ಇವನೇ ವೈಟ್ ಇರೋದು, ಅದು ದುರ್
ಮಚ್ಚೆ ಇಟ್ಕೊಂಬಿಟ್ಟೆ ಆಡ್ತಾವ್ನಿ ಇಲ್ಲಿ.
ಗೈಸ್, ಇನ್ನ ಒಳಗಡೆ ಏನೇನೋ ಕೆತ್ತವ್ರೆ, ಬರೀ ತೋರಿಸ್ತೀನಿ. Side please, side please. ನೋಡಿ, ಇಲ್ಲಿ ಬಾಯಿ ತುಂಬ ಹಾಕೊಳಲ್ಲ ಇವನು. ಏನಾದ್ರು ಇವನ್ ನೋಡ್ರಿ, ಪಾರ್ಟ್ 2 ಮಾಡು ಅಂತವನೆ. ಇವನ್ ಏನ್ ಕೇಳ್ತಾನೋ ಗೊತ್ತಿಲ್ಲ. ತೋರ್ಸು ವಿಡಿಯೋ ನೋಡೋಣ. ಅದು ಬೇಡ ಬೇಡ.
ಮರ ತೋರ್ಸ್ಬೋದು, ಗಿಡ ಮಾಂಗನ್ ಬೀಜ ತೋರ್ಸ್ಬೋದು.
ಹಂಗನ್ ಬೀಜ ಬೇಕಂದ್ರೆ ಸೀಟ್ ಹಾಕೊಳ್ಳಿ.
ಇವ್ ನಮ್ಮ ಅಣ್ಣ ಹೆಂಗ್ ಟೇಸ್ಟ್ ನನ್ ಮಗ ಅವನು.
ಕಿಪ್ಪಿಡವು.
ನಾಯಿ ಅಂತ ನಮ್ಮೂರ್ ದೊಡ್ಡ ನಾಯಿ ಅವನು.
ಏಯ್,
ಹೇಳ.
ಏನ್ ಹೇಳಿ?
ಹೇಳ.
ಏನಿಲ್ಲ ಗೈಸ್.
ಹೇಳ.
ಗೈಸ್, ಏನ್ ಗೊತ್ತಾ?
ಗೈಸ್,
ಫಸ್ಟ್ ಈ ವಿಡಿಯೋ ನೋಡ್ಲೇಬೇಡಿ ಯಾರು.
ಗೈಸ್, ನೀವು ಸಬ್ಸ್ಕ್ರೈಬ್
ಅಣ್ಣ, ನೀನು ಗಣೇಶನ್ ವಿಡಿಯೋ ತೆಗಿ, ಇದನ್ನ ಹೇಳಿರ್ತಾನೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್.
ಯಾಕೆ ಮಾಡ್ರಿ?
ಸೊಪ್ಸಾರು, ಉಳಿಸಾರು, ಬುಸಾರು.
ಬೇಕಿಲ್ಲ ಹೆಂಗ?
ಏ, ನಂಗ್ ಕೊಡ, ಅವ್ನ್ ಬಳಿ ಮಗನ್ ಬೇಡ.
ನೋಡಿ ಗೈಸ್.
ಕೊಡಲ್ಲ.
Brand brand.
ಏ, ಇವ್ನು ನಿಜ ಹಾಕೊಂಡ್ ಪಕ್ಕ ಇದೆ, ತೋರ್ಸಿ ಇದು ಮಾಡ್ತಾನಂದ್ರೆ.
ಅಯ್ಯೋ.
ಹೋದ್ ಸರಿ ಕಾಸು ಮುಟ್ಲಿಲ್ಲ ಅಲ್ವಾ?
ಅವನು ಕೊಡು, ಏ ಅವನು ಕೊಡು.
ಗೈಸ್ ಗೈಸ್, ತಿನ್ನಕ್ಕೂ ನೆಮ್ಮದಿ ಇಲ್ಲ ಗೈಸ್ ಇಲ್ಲಿ.
ಈಗ ಮತ್ಕೊಂತಿನಲ್ಲಿ ಕೊಡ್ತಾ ಇದ್ದೀನಿ ತಿನ್ನಕ್ ನೆಮ್ಮದಿ.
ಒಂದೂವರೆನಾ? ಮತ್ತೆ ಇಷ್ಟು ಇರ್ಲಿ ಬಿಡು.
ಕರೆಕ್ಟಾಗಿ ಆರೆಂಜ್ ಇರ್ಲಿ.
ಓಯ್ ಮಾತಾ ತಾಳೋ.
ಏನು ಅಂತ?
ಹೇಳ್ರಿ.
ಗೈಸ್, ನಮ್ಮ ಅಣ್ಣ ಗೈಸ್ ಇವನು.
ಕಾಂತಣ್ಣ, ನೀನ್ ನಿಜ ನಮ್ಮ ಮಕ್ಕರ್ ಮಾಡ್ತಿದ್ಯಲ್ಲಿ.
ಗೈಸ್.
ತಾಂಬಾವಲೆ.
ಅರೆ ಮಾಮ.
ಮಾಮ ಹೇಳಿ.
ಗಣೇಶಂದು
ಏ, ಇದೆಲ್ಲ ಒಂದ್ ಕಟ್ ಮಾಡ್ಕೊಂಡ್.
ಈ ವರ್ಷ ಏನು ಮಾಡ್ತಾ ಇದೀವಿ ಅಂತಂದ್ರೆ, ನಾವೇ ಪ್ರಿಪೇರ್ ಮಾಡ್ತಾ ಇದೀವಿ. ಪ್ರಿಪೇರ್ ಮಾಡ್ಬಿಟ್ಟು ನಾವೇ ಆ್ಯಂಗಲ್ಲು ಮತ್ತು ಅವೆಲ್ಲ ತಗೊಬಂದು ನಮ್ಮ ಚಿಕ್ಕರ್ ಸಣ್ಣವರು
ಬಿಸ್ಕೆಟ್ ಹಂಗಂಗೈತೆ.
ಏ ಹೇಳು, ಕಂಟಿನ್ಯೂ ಕಂಟಿನ್ಯೂ.
ಇಲ್ಲಿ ಇಲ್ಲಿ ಇದ್ ಕಡೆ ಎರಡ್ ಕಡೆ.
ಚಿಕ್ಕರ್ ಸಣ್ಣವರು ಇದಾರಲ್ಲ, ವೆಲ್ಡಿಂಗ್ ಎಲ್ಲ ಮಾಡಿಸಿ ನಾವೇ ನಾಲ್ಕು ಸ್ಟೇಜ್ ಮಾಡಿಸ್ತಾ ಇದ್ವಿ. ನಿಮ್ಗೆ ಏನಾದರೂ ಗಣೇಶನಿಗೆ ಅಥವಾ ಯಾವುದೇ ಇನ್ನಿತರ ಫಂಕ್ಷನ್ಗೆ ಸ್ಟೇಜ್ ಬೇಕು ಅಂತಂದರೆ ದಯವಿಟ್ಟು KG ಲಕ್ಕಿನಾಳಿಗೆ ಬಂದು ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ಕೊಡ್ತೀವಿ. ಬಟ್ ಏನಂದರೆ ನಿಮಗೆ ಫೈನಲ್ ಟಚಪ್ ಯಾವಾಗ ಗಣೇಶಂದು ಲಾಗ್ ಬರುತ್ತಲ್ಲ, ಫಸ್ಟೇ ಲಾಗು, ಅಲ್ಲಿವರೆಗೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೆಯ್ಟ್ ಮಾಡ್ತಾ ಇರ್ರಿ. ಆಮೇಲೆ ನಾನು ನಿಮಗೆ ಅವತ್ತಿನ ದಿನ ಇದು ಫೈನಲ್ ಯಾವ ರೀತಿ ಹಾಕಿ ಯಾವ ರೀತಿ ನಾವು ಡಿಸೈನ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ ಗೈಸ್. ಇಷ್ಟೇ, ಪೀಸ್.
ಹೇಳ್ರಿ ಹೇಳ್ರಿ.
ಡೈಲಿ ಒಂದೊಂದು ವಿಡಿಯೋ ಬಿಟ್ಟಿದ್ರೆ.
ತಡ್ರಿ.
ಬಿಡ್ತೀರೋ.
ಮೊದಲ ಚೆನ್ನಾಗಿ ಎತ್ಬೇಕು, ವಿಡಿಯೋ ಮಾಡ್ತಾ ಇದೀವಿ.
ಗೈಸ್, ಈ ಥರ ಸ್ಟೆಂಟು ಸಾಹಸ ಮಾಡೋ ಸಾಹಸಿಗಳು ಕೂಡ ನಮ್ಮೂರಲ್ಲಿದ್ದಾರೆ. ಸಪೋರ್ಟ್ ಮಾಡಿ.
ಶೋಗ ನಾಲ್ಕು ಹಾಕಿದ್ಬಂದು.
ಇವನ್ನ ಜಾಂಬ ಸರ್ಕಸ್ಸು ಅಲ್ಲಿ ಇಲ್ಲಿ ಎಲ್ಲ ಕಲ್ಸೋಣ ಅನ್ಕೊಂಡಿದ್ದೆ, ಬಟ್ ಟೈಮ್ ಸಿಗ್ತಾ ಇಲ್ಲ ಅವನು.
ಟೈಮ್ ಸಿಕ್ತಿಲ್ಲ.
ನೋಡಿ ನೋಡಿ ಹೇಳಿ.
ಅವ್ನು thank you ಜನ ಇದ್ದಾರೆ ಎತ್ತಿದ್ಗೆ ಗುರು ತಿಗಬಿಟ್ಟು.
ಫೈನಲಿ ಒಂದು ಸ್ಟೆಪ್ಸು ಕೂಡ ಮಾಡಿದ್ದೀವಿ
ಅಲ್ವ ಆನ್ ಮಾಡ್ಕೊಂಡು ಅವನೇ.
ನೋಡಿ ಯಾವ ರೀತಿ ಇದೆ.
ಇಲ್ಲ ಅಲ್ಲಾಡ್ಸಲ್ಲ ಕೆಪ್ರು.
ಸೊ ಸ್ಟೇಜ್ ಅವು 4 ಮತ್ತು ಇದೊಂದು ಸ್ಟೆಪ್ಸ್ ಮಾಡಿಸ್ತೀವಿ. ಸೊ ಇದಿಷ್ಟು ಈ ವ್ಲಾಗ್ ಆಗಿತ್ತು. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ಬ್ಯೂಟಿಫುಲ್ ವ್ಲಾಗ್ ಜೊತೆ. ಒಂದು ಆನ್ ಮಾಡ್ಬಿಡಮ್ಮ.
ಹಿಂಗಿಂದ ತಿರ್ಗಿಲ್ಲ, ಹಿಂಗೆ ಹಂಗ ಆನ್ ಮಾಡ್ಕೊಂಡು.
ಚೆನ್ನಾಗಿತ್ತು ಒಂದ್ಸಲ.
ಸೊ 2 ದಿನ ಶ್ರಮ ಪಟ್ಟಿರೋದಕ್ಕೆ ಫೈನಲ್ ಔಟ್ಪುಟ್ ಯಾವ ರೀತಿ ಮಾಡಿದ್ದಾರೆ ನಮ್ಮ ಚಿಕ್ಕರ್ಸಣ ಆಗಿರಲಿ ಅಥವಾ ಧನು, ಪ್ರತಿಯೊಬ್ಬರು ಹುಡುಗರು ಸೇರಿಸ್ಕೊಂಡಿದ್ದಕ್ಕೆ ಮಾಡಿದ್ದೀವಿ. ಸೊ ಈಗ ನೀವು ನಿಲ್ಲಿಸ್ಬಿಟ್ಟು ತೋರಿಸ್ತಾರೆ ಇಲ್ಲಿ ನೋಡಿ ಇವನಿ. ಇಂಥವ್ರು ಇವೊಂದು ಎಲ್ಲ ಗೈಸ್ ಇದು ನಮ್ಮ ಹುಡುಗರು ಸ್ವಲ್ಪ ವ್ಲಾಗ್ ಬರೋ ಗಂಟ ಹಂಗೇನೆ. ನೆಕ್ಸ್ಟ್ ಮುಂದಿನ ವ್ಲಾಗಲ್ಲೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡ್ಕೊತವ್ರೆ ಕೆಟ್ಟ ಮಾತು ಮಾತಾಡೋದು.
ಇಕ್ಕಯ್ಯ
ಇವ್ನು ತುರ್ಕ್ರು ಅಂತನ್ಲೇ
ಮತ್ತೆ ಅವ್ನು ತುರ್ಕುರು ಅಂತ ಇನ್ನೇನಪ್ಪ ಗಣೇಶ.
ಅವ್ನು ನೋಡಿ ಇಕ್ಕೋ ಇಕ್ಕೋ ಅಂತ.
ಬಗ್ರ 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 ಬಗ್ಗ.
ಮಚ ಇದು ಅಲ್ಲಿ ನೋಡು, ಅಲ್ಲಿ ಒಂದ್ ಸ್ವಲ್ಪ ಐಟೈತೆ.
ಗೈಸ್ ನೋಡಿ ಈ ರೀತಿ ಫೈನಲ್ ಔಟ್ಪುಟ್ ಬಂದಿದೆ. ಸೊ ಹೇಗಿದೆ ನಿಮ್ಗೇನಾದ್ರು ಸ್ಟೇಜ್ ಬೇಕು ಅಂತಂದರೆ ಕಮೆಂಟ್ ಮಾಡಿ.
ನೀನ್ ಮಾಡ್ಕೊಳ್ಳಿ ಕೆಲಸ
ಸೊ ಈ ರೀತಿ ಅಲ್ಲಿ ಮಾಡಿದ್ದೀವಿ
ಹೊಡ್ಕೊಂಡು ಈಗ.
ಇನ್ನೊಂದು ಚುನುಕು.
ಗೈಸ್. ಆರಾಮಾಗಿ ಮೇಲ್ಗಡೆ ನಿಂತ್ಕೋಬೋದು
ಏ ಸೆಂಟ್ರು ಕಾಲ ಹಾಕಿ ಸರಿ ಹೋತದ ಬಿಡ.
ನೋಡಿ, ಇಷ್ಟು ಹೈಟ್ ಬಂದಿದೆ.
ಹಾ ಬಿಡು ಬಿಡೆ, ಹ್ಞೂ ಬಿಡೆ.
ಸೊ ಸಿಗ್ತೀನಿ ಮುಂದಿನ ಬ್ಲಾಗಲ್ಲಿ, ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care.
Hi friends, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗ ಹೆಂಗೆ ಬೆಲ್ ಐಕಾನ್ ನೋಡಿರಿ. ಇಂಥ ಕ್ವಾಟ್ಲೆ ನಮ್ಮ ವಿಡಿಯೋ ನೋಡ್ತಾ ಇರ್ರಿ, ಖುಷಿಯಾಗಿರಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.